बोलो भारत माता की! बोलो भारत माता की! ಗೋಕಾಕ್ ಜಿಲ್ಲೆ!
ಗೋಕಾಕ ಜಿಲ್ಲೆ!
ಜಿಲ್ಲೆ!
ಗೋಕಾಕ ಜಿಲ್ಲೆ! ಗೋಕಾಕ ಜಿಲ್ಲೆ! ಯಾತಕ್ಕಾಗಿ ಹೋರಾಟ?
ನಾವೆಲ್ಲರೂ ಕೂಡಿ ಒಂದು ನಮ್ಮ ಗೋಕಾಕನ್ನ ಜಿಲ್ಲೆ ಮಾಡಬೇಕು ಅಂತ ಮನಸ್ಥಿತಿಯನ್ನು ಇಟ್ಟುಕೊಂಡು ಎಲ್ಲರೂ ಕೂಡ ಇಲ್ಲಿ ಕೂಡಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಪೂಜ್ಯರ ಒಂದು ಮುಂದಾಳತ್ವದಲ್ಲಿ. ವಿಶೇಷವಾಗಿ ಯಾಕಂದ್ರೆ ಸಾಕಷ್ಟು ಎಲ್ಲ ಹೋರಾಟಗಾರರು ಕೂಡ ನಮ್ಮ ಗೋಕಾಕ್ ಜಿಲ್ಲೆ ಆಗಲಿಕ್ಕೆ ಎಲ್ಲ ಅರ್ಹತೆ ಕೂಡ ಹೊಂದಿದ್ರು ಕೂಡ ಜಿಲ್ಲೆ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳಿದರು. ವಿಶೇಷವಾಗಿ ಯಾಕಂದ್ರೆ ಹಳೆ ಒಂದು 3-4 ತಿಂಗಳ ಹಿಂದೆನೂ ಕೂಡ ನಾವೆಲ್ಲರೂ ಕೂಡಿ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನ ಮಾಡಿದ್ವಿ. ಆ ಟೈಮಲ್ಲೂ ಕೂಡ AC ಅವರು ಬಂದು ಮನವಿಯನ್ನ ಸ್ವೀಕರಿಸ ಮಾಡಿದ್ರು. ಅದೇ ತರಹ ಈಗೂ ಕೂಡ ನಾವೆಲ್ಲರೂ ಕೂಡಿ ವಿಶೇಷವಾಗಿ ಯಾಕಂದ್ರೆ ಬರುವಂತಹ ದಿನಮಾನದಲ್ಲಿ ಇನ್ನಷ್ಟು ಕೂಡ ಒಂದು ಉಗ್ರವಾದಂತಹ ಹೋರಾಟವನ್ನು ನಾವೆಲ್ಲರೂ ಕೂಡ ಕೈಗೊಳ್ಳಬೇಕು. ಅದರ ಜೊತೆಗೆ ಯಾಕ ತಮ್ಮ ಈ ಒಂದು ಹೋರಾಟಕ್ಕೆ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಅರಭಾವಿ ಶಾಸಕರಾದಂತಹ ತಂದೆ ಬಾಲಚಂದ್ರಪ್ಪ ಅವರಾಗಿರ್ಬೋದು, ರಮೇಶಪ್ಪ ಅವರಾಗಿರ್ಬೋದು, ನಮ್ಮ ಒಂದು ಜಾರಕಿಹೊಳಿ ಕುಟುಂಬ ತಮ್ಮ ಜೊತೆಗೆ ಇರ್ತೈತೆ ಅನ್ನುವಂತ ಒಂದು ಸಂದೇಶ ಈ ಒಂದು ವೇದಿಕೆ ಮುಖಾಂತರ ತಮಗೆ ನಾ ಕೊಡಕ್ ಬಯಸ್ತೇನೆ. ಅವ್ರು ಏನು ಯಾಕಂದ್ರೆ ಗೌರ್ಮೆಂಟ್ ಏನ್ ಒತ್ತಾಯ ಮಾಡಬೇಕು ಅವ್ರು ಮಾಡ್ತಾರೆ. ನಾವು ಇಲ್ಲಿ ಪ್ರತಿಭಟನೆ ಮಾಡೋ ಮುಖಾಂತರ ಇಲ್ಲಿ ಒಂದೇನು ಒತ್ತಾಯ ಮಾಡುವಂತ ಒಂದು ಪ್ರೆಷರ್ ಕ್ರಿಯೇಟ್ ಮಾಡುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಬರುವಂತ ದಿನಮಾನದಲ್ಲಿ ಇನ್ನಷ್ಟು ಕೂಡ ತೀವ್ರವಾದಂತಹ ಒಂದು ಹೋರಾಟ ನಾವೆಲ್ಲರೂ ಕೂಡ ಕೈಗೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಗೋಕಾಕ್ ಜಿಲ್ಲಾ ಹೋರಾಟಕ್ಕಾಗಿ ಈ ಹೋರಾಟ ಕಳೆದ 4 ದಶಕಗಳಿಂದ ನಡೀತಂತ ಬಂದದ. ಹಲವಾರು ಕಾರಣಗಳಿಂದ ನಮ್ಮ ಗೋಕಾಕ ಅರ್ಹತೆ ಇದ್ರೂ ಜಿಲ್ಲೆ ಆಗಕ್ ಸಾಧ್ಯ ಇಲ್ಲ. ಒಂದು ಬೆಳಗಾವಿ ಒಂದು ಗಡಿ ವಿವಾದದಿಂದ ಬೆಳಗಾವನ್ನ ಒಡೆಯಬಾರದು ಅಂತ ಹೇಳಿ ಏನು ಕರ್ನಾಟಕ ಹೋರಾಟಗಾರರು ಒಂದು ಮನವಿ ಅದೊಂದಿತ್ತು. ಅದರ ಸಲುವಾಗಿ ಸರ್ಕಾರ ಜಿಲ್ಲೆ ಮಾಡಕ ಮನಸ್ಸು ಮಾಡಲಿಲ್ಲ. ಅದೇ ರೀತಿಯಾಗಿ ಇಲ್ಲಿಯ ರಾಜಕೀಯ ವ್ಯವಸ್ಥೆನೂ ಇದನ್ನ ಜಿಲ್ಲೆ ಮಾಡ್ಬೇಕಂತ ಹೇಳಿ ಒಂದು ಇಚ್ಛಾಶಕ್ತಿ ತೋರಿಸ್ಲಿಲ್ಲ. ಮತ್ತ 4 ದಶಕದಿಂದ ಏನು ಹೋರಾಟ ಆಯ್ತಲ್ಲ, ನಮ್ಮ ಜನರ ಹೋರಾಟನೂ ಇದನ್ನೆಲ್ಲ ಮೀರಿ, ಈ ಶಕ್ತಿ ಮೀರಿ ಒಂದು ಹೋರಾಟ ಆಗಬೇಕಾಗಿತ್ತು. ಆದ್ರ ನಮ್ಮ ನಾಗರಿಕರು ಎಷ್ಟೋ ಹೋರಾಟ ಮಾಡಿದ್ರು ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ಲಿಲ್ಲ.
ಈಗ 40 ವರ್ಷ ಆಯ್ತು ಆ ಹೋರಾಟಕ್ಕ. ಈಗಿನ ಪರಿಸ್ಥಿತಿ ನೋಡಿದ್ರೆ ಸುತ್ತಮುತ್ತ ಎಲ್ಲಾ ತಾಲೂಕುಗಳು ಗೋಕಾಕ್ಕಿಂತ ಒಂದು ಹೆಚ್ಚಿನ ಅಭಿವೃದ್ಧಿ ಆಗಿಬಿಟ್ಟವು. ಮತ್ತ ಒಂದು ರಾಜಕೀಯ ಯೋಚನೆ, ಪೂರ್ವಾಲೋಚನೆ ಇಲ್ಲದ ನಮ್ಮ ಗೋಕಾಕದಲ್ಲಿ ಯಾವುದೇ ಜಿಲ್ಲಾ ಒಂದು ಕೇಂದ್ರಗಳು, ಆಫೀಸ್ಗಳು ಆಗ್ಲಿಲ್ಲ. ಇದು ಒಂದು ಜಿಲ್ಲೆಗೆ ತೊಡಕಾಗಿದೆ. ಇದಷ್ಟೇ ಅಲ್ಲ, ನಮ್ಮ ಎಲ್ಲ ನಾಗರಿಕರಲ್ಲಿ ಒಂದು ಮನಸ್ಸಿನಾಗ ಏನಂದ್ರೆ ಯಾರೋ ಮಾಡ್ತಾರೆ ಇದನ್ನ, ಯಾರೋ ರಾಜಕಾರಣಿಗಳು ಹೆಲ್ಪ್ ಮಾಡ್ತಾರ ಅನ್ನುವಂಥದ್ದು ಏನು ಈ ಮನಸ್ಸು ಇಟ್ಕೊಂಡ ನಾವು ನಿಷ್ಕ್ರಿಯ ಆಗ್ಬಿಟ್ಟಿದ್ವಿ. ಈಗ ಸುತ್ತಮುತ್ತ ಏನು 5 ತಾಲೂಕುಗಳು ಗೋಕಾಕ್ನಲ್ಲಿ ಜಿಲ್ಲೆ ಆಗ್ಬೇಕಂತಲ್ಲ, ಏನ್ ಕೂಡ್ಬೇಕಂತ ಒಂದು ವಿಚಾರ ಐತಲ್ಲ, ಅವನು ನಮ್ಮ ಗೋಕಾಕದೊಳಗ ನಾವು ಕೂಡಬಾರದು ಅನ್ನುವಂತ ಇಚ್ಛೆ ಅಲ್ಲಿ ಜನರಲ್ಲೂ ಬರತ್ತದ. ನಾವು ಇದೇ ರೀತಿ ಒಂದು ಸಾಂಕೇತಿಕವಾಗಿ ಹೋರಾಟ ಈಗ ಇನಿಷಿಯೇಟ್ ಮಾಡಿವಿ, ಮತ್ತೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರುತ್ತೆ ಅಂದ್ರ ಬೇರೆ ಯಾವುದೇ ತಾಲೂಕುಗಳು ನಮ್ಮ ಜಿಲ್ಲೆಗೆ ಸೇರ್ಲಾಕ ಬಯಸುವುದಿಲ್ಲ. ಯಾಕಂದ್ರ ಇವತ್ತು ಗೋಕಾಕದಾಗ ಏನೇನ್ ಸಿಗ್ತದ ಎಲ್ಲ ಮುಳ್ಳುಗಳು ಸಿಗ್ತದ. ಗೋಕಾಕದೊಳಗ ಇನ್ನೊಂದ್ 10 ವರ್ಷ ಹಿಂಗ ಆತಂದ್ರ ನಮ್ಮ ಗೋಕಾಕ ಏನ 15 ತಾಲೂಕುಗಳೊಳಗ ಅದು ಒಂದು ತಾಲೂಕಾಗಿ ಉಳಿದ್ ಬಿಡ್ತದ. ಜಿಲ್ಲೆ ಆಗುವ ಕನಸ ನಾವು ಮರಿಬೇಕಾಗ್ತದೆ. ಅದಕ್ಕ ನಮ್ಮ ಚಾಲನಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಒಂದು ಹೇಳ ಬಯಸ್ತೀನಿ, ಏನು ಇವತ್ತು ಸಾಂಕೇತಿಕವಾಗಿ ನಾವು ಒಂದು ಪ್ರತಿಭಟನೆ ಮಾಡಿದೀವಿ, ನಾಳೆಯಿಂದನ ನಾವು ಎಲ್ಲ ಸಂಘ ಸಂಸ್ಥೆಗಳನ್ನ ಕರೆದು ಮಾತಾಡ್ಸೋಣ. ಎಲ್ಲರಿಗೂ ಮೊದಲ ಹೋರಾಟ ಮಾಡೋಕ್ಕಿಂತ ಮೊದಲು ಎಲ್ಲರನ್ನು ನಾವು ಕಾನ್ಫಿಡೆನ್ಸ್ ಆಗಿ ತಗೊಳ್ಳೋಣ, ಅವ್ರಿಗೂ ಈ ವಿಚಾರ ಹಾಕೋಣ, ಪ್ರತಿ ಊರೂರಿಗೆ ತಿರುಗಾಡೋಣ, ಮಂದಿಗೆ ಹೇಳೋನು ನಮ್ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳಿ. ಬೇಕಾದ್ರೆ ಈಗ ಡಿಸೆಂಬರ್ನಾಗ ಇಲ್ಲೇ ನಮ್ದು ಸುವರ್ಣಸೌಧದಾಗ ನಡೀತದ, ವಿಧಾನಸಭಾ ನಡೀತದ. ಅವತ್ತು ಇಲ್ಲಿಂದ ನಾವು ಏನು ಪಾದಯಾತ್ರೆ ಮಾಡಿ ಇಡೀ ಈ ಜಿಲ್ಲೆಯ ಮಾಡುವಂತ ಒಂದು ವಿಚಾರವನ್ನ ಇಡೀ ರಾಜ್ಯಕ್ಕೆ ತಿಳಿಸ್ಕೊಡೋಣ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ. ನಾ ಹೇಳುದಷ್ಟ, ಮಗು ಅಳ್ಲಿಕ್ಕಂದ್ರ ತಾಯಿನೂ ಎದೆ ಹಾಲು ಕುಡಿಸುವುದಿಲ್ಲ. ನಾವು ಅಳಾತಿಲ್ಲ ಅಂದ್ರೆ ನಮ್ದು ಹೋರಾಟ ಸ್ಟ್ರಾಂಗ್ ಇಲ್ಲ. ಯಾವಾಗ ನಮ್ಮ ಗೋಕಾಕದ ನಾಗರಿಕರಿಗೆ, ಪ್ರತಿಯೊಬ್ಬ ನಾಗರಿಕರಿಗೆ ನಮ್ಮ ಗೋಕಾಕ ಜಿಲ್ಲೆ ಆಗ್ಬೇಕಂತ ಹೇಳಿ ಒಂದು ಕಿಚ್ಚು ಬರ್ತದ, ಅವತ್ತು ನಮ್ಮ ಗೋಕಾಕ ಜಿಲ್ಲೆ ಆಗೇ ಆಗ್ತದ. ಇದಕ್ಕ ಉದಾಹರಣೆ ಅಂದ್ರ ನಮ್ಮ ಮೂಡಲಿ ಒಂದು ಉದಾಹರಣೆ. ಇಲ್ಲೇ ಹೊಸಪೇಟೆ, ಬಾಗಲಕೋಟೆ ತಗೋಬೇಡ, ಬಾಗಲಕೋಟೆ ಹೋರಾಟ ಕೇಳಿರ್ಬೇಕು.
ಹೊಸಪೇಟೆದಂತೂ ರಾಜಕೀಯ ಇಚ್ಛಾಶಕ್ತಿ ಅದ. ಬಾಗಲಕೋಟೆ ಹೋರಾಟ ಜನರು ಮಾಡಿದೊಂದು ಹೋರಾಟ ಅದ. ಆ ಹೋರಾಟದ ಫಲವಾಗಿ ಅಲ್ಲಿ ಜಿಲ್ಲೆ ಆಯ್ತು. ಮೂಡ್ಲಿಗಂತೂ ಬಹಳ ಒಂದು ಒಳ್ಳೆ ಒಳ್ಳೆ ಉದಾಹರಣೆ ಅದ. ಅದನ್ನ ನಾವು ತಿಳ್ಕೊಂಡು ಹೋರಾಟ ಮಾಡೋಣ. ಏನ್ ಇವತ್ತು ಪೂಜ್ಯ ಮತ್ತು ಅಶೋಕಣ್ಣವರ ನೇತೃತ್ವದಲ್ಲಿ ಜನರನ್ನ ಒಂದು ಸಾಂಕೇತಿಕವಾಗಿ ಒಂದು ಎಬ್ಬಿಸುವಂತ ಇವತ್ತು ಮಾಡಿದೀವಿ. ನಾಳೆಯಿಂದ ಪ್ರತಿ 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 ನಾಗರಿಕರಿಗೆ ಈ ಸಂದೇಶ ಮುಟ್ಟೋಣ, ಅವರನ್ನು ನಮ್ಮ ಹೋರಾಟಕ್ಕೆ ಎಳ್ಕೊಳ್ಳೋಣ. ಅವಾಗ ನಮ್ಮ ಗೋಕಾಕ ಜಿಲ್ಲೆ ಆಗೇ ಆಗತ್ತೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಗೋಕಾಕ್ ಜಿಲ್ಲೆ. ಪರಮ ಪೂಜ್ಯ ಗುರುವಿನ ಪಾದಗಳಿಗೆ ನಮಸ್ಕರಿಸಿ, ಇಲ್ಲಿ ಜಿಲ್ಲಾ ಹೋರಾಟಕ್ಕೆ ಸೇರಿದಂತ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ವಕೀಲ ವೃತ್ತಿ ಬಂಧುಗಳೇ, ಎಲ್ಲ ಗೋಕಾಕ್ ನಾಗರಿಕರೇ, ಬಂಧುಗಳೇ, ಇವತ್ತಿನ ದಿನ 40 ವರ್ಷದಿಂದ ನಾವು ಹೋರಾಟನ್ನ ನಾವು ಸಣ್ಣಾಗಿದ್ದಾಗಿಂದ ನೋಡ್ಕೋತ ಬಂದಿದ್ದೀವಿ. ಅವಾಗಿರ್ತಕ್ಕಂಥ ಕಿಚ್ಚ ಇತ್ತಿತ್ಲಾಗ ಬಹಳ ಕಡಿಮೆ ಆಗಿತ್ತು. ಯಾವಾಗ ಅದ ಹೊಳ್ಳಿ ಗೋಕಾಕ್ ಜಿಲ್ಲೆ ಕೂಗು ಕೇಳಾಕೈತಂದ್ರ, ಯಾವಾಗ ಗೋಕಾಕ್ ನಾಗರಿಕರ ಹೊಟ್ಟೆ ಅರ್ಧ ಆಗಾಕೈತು, ಗಲ್ಲೆಗಳು ಕಮ್ಮಿ ಆಗಕತ್ತು, ಗಲ್ಲೆದ ರೊಕ್ಕ ಕಡಿಮೆ ಆಗಾಕೈತು, ಅವಾಗ ಗೋಕಾಕ್ ಜಿಲ್ಲಾ ಆಗ್ಬೇಕನ್ನುವಂತ ಮನಸ್ಥಿತಿ ಹೊಳ್ಳಿ ಮತ್ತೊಮ್ಮೆ ನೆನಪಾಗಕೈತಿ. ಅಲ್ಲಿ ತಕ ಮರ್ತು ಬಿಟ್ರಿ ಎಲ್ಲ. ನಗಬ್ಯಾಡ್ರಿ, ನಗುವಂತ ಮಾತಲ್ಲ ದಯಮಾಡಿ. ಯಾಕಂದ್ರೆ ಇದು ನೈಜ ಸ್ಥಿತಿ. ಯಾವ್ದೋ ಇಚ್ಛಾಶಕ್ತಿ ಕೊರತೆ ಜಿಲ್ಲಾ ಆಗಕ್ಕಾಗಿಲ್ಲ. ಇದು ಹೋರಾಟ ನಾವು ನೋಡ್ಬೇಕ. ಅವಾಗ ಕೇಸ್ಗಳು ಹಾಕಿದ್ರು, ಟೈರ್ಗಳು ಬೆಂಕಿ, ಬಸ್ಗಳು ಕಲ್ಲು, ಗೋಕಾಕ್ ಬಂದ್ ಕರೆ ಕೊಡ್ತಿದ್ರು. ದೊಡ್ಡ ಪ್ರಮಾಣ ಹೋರಾಟಗಳು. ಆ ಹೋರಾಟಗಳ ನಾವು ಈ 15 ವರ್ಷದೊಳಗೆ ಎಲ್ಲಿ ನೋಡ್ಲಿಲ್ಲ. ನೋಡಿದೀವಿ, ನಾವು ಬರ್ತಿದ್ವಿ, ಕೊಂಡಿರ್ತಿದ್ವಿ. ಯಾರ ಯಡಿಯೂರಪ್ಪ ಅಲ್ಲಿ ಬರತಾನು, ನೀವು ಬಿಡ್ರಿ, ಪ್ಲೀಸ್ ಬಿಡ್ರಿ, ಕೈ ರಿಕ್ವೆಸ್ಟ್ ಮಾಡ್ಕೋದು, ಆ ಹೋರಾಟಗಳನ್ನ ಕೈ ಬಿಡಿಸೋದು, ಅಥವಾ ಮಂತ್ರಿ ಬರತ್ತಾರು ಬಿಡ್ರಿ ಅಂತ ಹೇಳೋದು, ಈ ಹೋರಾಟಗಳನ್ನ ಮುಟಕ್ ಹಾಕುವಂತ ಕೆಲಸಗಳಾಯ್ತು. ಆದ್ರ ನಾವು ಇವತ್ತಿನ ದಿನ ನೈಜ ಸ್ಥಿತಿ ಒಳಗೆ ನಾವು ಇವತ್ತು ಗೋಕಾಕಿನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು. ಯಾವಾಗ ಮೂಡಲಗಿ ಭಾಗ ಒಂದು ನೀರಾವರಿ ಪ್ರದೇಶ, ಆ ನೀರಾವರಿ ಪ್ರದೇಶ ನಮ್ಮಿಂದ ಗೋಕಾಕ್, ಅಖಂಡ ಗೋಕಾಕ್ ತಾಲೂಕೊಳಗಿಂದ ಒಡೆದ ಮೂಡಲಗಿ ತಾಲೂಕು ವಿಭಜನೆ ಆಗಿ ಅವರು ಪಡ್ಕೊಂಡ್ರ. ಮೂಡಲಗಿ ತಾಲೂಕು ಒಂದು ಹೋರಾಟದಿಂದ ಪಡ್ಕೊಂಡ್ರ. ಅದೇನು ಯಾರು ಕೊಟ್ಟಿದ್ದಲ್ಲ, ಅವರ ನಿರಂತರ ಧರಣಿ, ಅವರ ಹೋರಾಟಕ್ಕೆ ಸಿಕ್ಕ ಜಯ ಮೂಡಲಗಿ ಜನತೆಗೆ. ಅವ್ರ ನಿರಂತರ ಸ್ಟೇಜ್ ಹಾಕಿಬಿಟ್ಟಿದ್ರು. ಅವ್ರದ್ದು ಅಲ್ಲಿ ಮೂಡಲಗಿ ನಮ್ದು ನೀರಾವರಿ ಪ್ರದೇಶ ಇತ್ತು, ಒಂದು ಉತ್ಪನ್ನ ಬರುವಂತ ಸ್ಥಳ. ಅಲ್ಲಿಂದ ಜನ ಇಲ್ಲಿ ಗೋಕಾಕ್ ತಾಲೂಕಿಗೆ ಅಥವಾ ತಹಸೀಲ್ದಾರ್ ಕಚೇರಿಗೆ, ಸಬ್ ರಿಜಿಸ್ಟರ್ಗಳಿಗೆ ಮತ್ತೊಂದು ಮುಗ್ದೊಂದು ಜನ ಬರ್ತಿತ್ತು ಇಲ್ಲಿ. ಆ ಜನ ಬಂದಿರತಕ್ಕಂತ ವ್ಯಾಪಾರ ವ್ಯವಹಾರಗಳನ್ನ ಇಲ್ಲಿ ಮಾಡ್ತಿದ್ರು. ಅವಾಗ ಎಷ್ಟೋ ಜನರು ವ್ಯಾಪಾರದ ಹೊಟ್ಟೆ ತುಂಬ್ತಿದ್ದು. ಅಲ್ಲಿ ದುಡಿಯಾಕ ಬರ್ತಕ್ಕಂತ ವ್ಯಾಪಾರ, ಅಲ್ಲಿ ಒಂದು ಹೋಟೆಲ್ ಇರ್ಬೋದು, ಅಲ್ಲಿ 10 ಜನ ಲೇಬರ್ಗಳು ಕೆಲಸ ಮಾಡ್ತಾರೋ, ಒಬ್ಬ ಬಟ್ಟಿವಾಲ, ಈ ತರ ಉದಾಹರಣೆ ಅರ್ಬಿ ಅಂಗಡಿ ಆಗಿರ್ಬೋದು. ಯಾವುದೇ ಒಂದು ನೀವು ವ್ಯಾಪಾರದ ಒಂದು ಅಂಗಡಿಯನ್ನು ತೆಗೆದುಕೊಂಡಾಗ ಅದ್ರ ಹಿಂದೆ ಒಂದು 10-15 ಮಂದಿ ಹೊಟ್ಟೆ ತುಂಬ್ತಾರೆ. ಹಿಂಗಾಗಿ ಗೋಕಾಕ್ ಜನರದ ಹೊಟ್ಟೆ ಜೀವನ, ಉಪಜೀವನ ನಡೀತಿತ್ತು. ಈಗಿನ ದಿನಮಾನದೊಳಗ ನಮ್ಮ ನೀರಾವರಿ ಪ್ರದೇಶ ಮೂಡಲಗಿ ಭಾಗಕ್ಕೆ ಹೋತು, ಇನ್ನು ಉಳಿದಿದ್ದ ನಮಗೆ ಗುಡ್ಗಾಡ್ ಪ್ರದೇಶ. ಇನ್ನು ಗುಡ್ಗಾಡ್ ಪ್ರದೇಶ ಒಳಗೆ ಹಿರಿಯಗೆ ಹೇಳಿ ಒಬ್ರು ಮಾತಾಡುವಾಗ ಅರ್ಧ ಮಂದಿ ಎಲ್ಲ ಕುಂದರ್ನಾಡ್ ಭಾಗ ಎಲ್ಲ ಬೆಳಗಾವ್ ಹೋಗ್ಬಿಡ್ತೈತಿ, ಏನಾರು ವ್ಯಾಪಾರ ಇತ್ತಂದ್ರ ಅವ್ರಿಗೆ ಅಲ್ಲಿ ಸನಿಹತೆ. ನಮಗಿನ್ನ ವ್ಯಾಪಾರಕ್ಕಾಗಿ ನಡೆದಿದ್ದು ಒಂದ ಒಂದ ಇಲ್ಲಿ ವಿವಿಧ ರೀತಿ ಆಸ್ಪತ್ರೆಗಳು ಅದಾವ ಒಂದ ಕಾರಣಕ್ಕಾಗಿ ಸಣ್ಣ ಪುಟ್ಟ ವ್ಯಾಪಾರಗಳು ನಡೆದವು. ಎಷ್ಟೋ ಜನ ಊರ್ ಬಿಟ್ಟು ಬೇರೆ ಕಡೆ ವಲಸೆ ಹೋಗುವಂತ ಪರಿಸ್ಥಿತಿ ಬಂದೈತಿ. ಈಗ ಹೆಂಗ್ ಬೇರೆ ಬೇರೆ ಪ್ರದೇಶದವ್ರ ದುಡಿಯಾಕ ಕೆಲಸ ಇಲ್ಲತ್ತೆ ಗೋವಾಕೋ, ಮಂಗಳೂರ್ಕೋ, ಬೆಂಗಳೂರ್ಕೋ, ಕೊಲ್ಲಾಪುರಕ್ಕೋ ಹೋಗ್ತಾರ. ಆ ತರ ಇನ್ ನಮ್ ಗೋಕಾಕದವ್ರು ಹೋಗುವಂತ ಪರಿಸ್ಥಿತಿ ಬರ್ತೈತಿ, ಅದನ್ನ ತಂದು ನಿಂದಿರುವಂತ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಬಂಧುಗಳೇ, ನಾವು ಎಲ್ಲಿ ತಕ ಎದ್ದು ಬರುದಿಲ್ಲ. ಈ ನೀವೇನು ವ್ಯಾಪಾರಸ್ಥರದ್ರಲ್ಲ, ನಿಮ್ಮ ಅಂಗಡಿಯಾಗ ನೀವು ಕೂತ್ರೆ ನಿಮ್ ಗಲ್ಲೆ ಖಾಲಿನೇ ಇರೋದು. ಜಿಲ್ಲಾ ಆತು, DC office, SP office, ಏನೇನ್ ನಿಮಗ್ ಜಿಲ್ಲಾ ಕಚೇರಿಗಳು ಬೇಕೆಲ್ಲ ಇಲ್ಲಿ ಆಕೈತಿ. ಅವಾಗ ಐದಾರು ತಾಲೂಕಿನ ಜನ ಇಲ್ಲಿ ನಮ್ಮಲ್ಲಿ ಬರ್ತಾರೋ, ಅವಾಗ ಇಲ್ಲಿ ವ್ಯಾಪಾರಗಳ ವೃದ್ಧಿ ಆಕಾವ. ಎಷ್ಟೋ ಜನ ಬಡವರು ಜನರ ಉಪಜೀವನ ನಡೀತೈತಿ. ಅದೇ ತರ ಇವತ್ತು ನಮ್ಮ ವಕೀಲರ ಸಂಘದ ಹೈಯೆಸ್ಟ್ ನಮ್ಮ ವಕೀಲರು ಇವತ್ತು ನಮ್ಮ ಬಾರ್ ಅಸೋಸಿಯೇಷನ್ ನಾವು ನೋಡ್ತೀವಿ, ಹೈಯೆಸ್ಟ್ ಜನ ವಕೀಲರು ಅದಾರ ನಮ್ಮ ಕೋರ್ಟ್ನೊಳಗೆ. ಅವ್ರಿಗೆ ಜಿಲ್ಲಾ ಕಚೇರಿಗಳು ಬಹಳ ಅವಶ್ಯಕತೆ ಐತಿ, ಜಿಲ್ಲಾ ಕಚೇರಿಗಳು ಬಹಳ ಅವಶ್ಯಕತೆ ಐತಿ. ಅದಕ್ಕಾಗಿ ನಾವು ಇವತ್ತ ಕೋರ್ಟ್ ಇರ್ಬೋದು, ಜಿಲ್ಲಾಧಿಕಾರಿ ಕಚೇರಿ ಇರ್ಬೋದು, ವಿವಿಧ ರೀತಿ ಕಚೇರಿಗಳು ಸಹಿತ ನಮ್ಮಲ್ಲಿ ತರಲಿಲ್ಲ. ನಮ್ಮಲ್ಲಿ ಇವತ್ತು AC ಆಫೀಸ್ಗೆ ಹೋಗ್ಬೇಕಾದ್ರೆ ಬೈಲಹೊಂಗಲ ಹೋಗ್ಬೇಕು, ಶಿಕ್ಷಣ ಕ್ಷೇತ್ರ ಜಿಲ್ಲಾ ಹೋಗ್ಬೇಕಾದ್ರೆ ಚಿಕ್ಕೋಡಿಗೆ ಹೋಗ್ಬೇಕು. ನಮ್ಮ ದುಸ್ಥಿತಿ ಇದನ್ನ ಯಾರು ನಾವು ಇಲ್ಲಿ ನಾಗರಿಕರು ಮಾಡ್ಕೊಂಡಿದ್ದೇವೆ. ಅದಕ್ಕಾಗಿ ನಾವು ಇಲ್ಲಿ ಜನ ಕಿತ್ತು ಹೇಳಬೇಕು. ನಾವು ಯಾವಾಗ ಕಿತ್ತು ಹೇಳ್ತೀವಿ, ಹೋರಾಟ ನಿರಂತರ ಇಡ್ತೀವಿ, ಅವಾಗ ನಮ್ಮ ಕೂಗು ಕೇಳಿ ಯಶಸ್ವಿ ಸಿಗ್ತೈತಿ. ಅಲ್ಲಿ ತನಕ ಸಿಗಂಗಿಲ್ಲ. ನೀವು ಎದ್ರಿ ಯಾರು ಬಂದ್ ಮಾಡ್ತಾರ ಅದನ್ನ.
ನೀವ್ ಹೇಳಿಲ್ಲ ಅಂದ್ರೆ ಯಾರು ಬರಂಗಿಲ್ಲ. ಇದೇ ಡಾಕ್ಟರ್ ಹೇಳಲ್ಲ, ಕೂಸು ಅಳ್ಳಿಲ್ಲ ಅಂದ್ರೆ ತಾಯಿ ಸಹಿತ ಕೂಸಿಗೆ ಹಾಲು ಕುಡ್ಸಕ್ ಸಾಧ್ಯ ಇಲ್ಲ. ಏ ಹೊಟ್ಟೆ ತುಂಬೈತಿ ಮಕ್ಕೊಂದೈತಿ ಬಿಡ ಆರಾಮ ಐತೆ. ಹಂಗ ನಿಮ್ಮ ಪರಿಸ್ಥಿತಿ ನಿಮ್ ಗಲ್ಲೆಗಳು ತುಂಬಾತಾವ, ನೀವು ಆರಾಮ ಅದಾರ ಅಂತ ಎಲ್ಲಾರು ಗಪ್ಪದಾರ. ನೀವು ಯಾವಾಗ ನಿಮ್ಮ ಕೂಗು ನಿಮ್ಮ ಅಳಲು ನೀವು ಹೊರ ಹಾಕ್ತೀರಿ, ನೀವು ಬಂದು ಹೋರಾಟ ಕೇಳ್ತೀರಿ, ಅವಾಗ ಜಿಲ್ಲಾ ತನ್ನ ತನ ಆಕೈತಿ. ಅದಕ್ಕಾಗಿ ಕಿತ್ತು ಎಲ್ಲಾ ರಂಗದವ್ರು, ರೈತ ಸಂಘದವ್ರು ಇರ್ಬೋದು, ಹೈಯೆಸ್ಟ್ ನಮ್ಮ ರೈತರಿಗೆ ತ್ರಾಸ ಐತಿ. ವ್ಯಾಪಾರಸ್ಥರು ವ್ಯಾಪಾರ ಮಾಡಿ ಹೊಟ್ಟೆ ಜೀವನ ತುಂಬಿಸ್ಕೋಬಹುದು. ಇವತ್ತು ಬೈಲಹೊಂಗಲಕ್ಕೆ ಹೋಗ್ಬೇಕು, ಬೆಳಗಾವ್ಗೆ ಹೋಗ್ಬೇಕು, ನಮ್ಮ ರೈತರು ದೂರ ದೂರ ಇವತ್ತು ಖರ್ಚು ಮಾಡ್ಕೊಂಡು ಹೋಗ್ಬೇಕು, ಅವ್ರದ್ದು ಒಂದೊಂದು ದಿನ ಮುರಿತೀವಿ. ನೀವು ಗೋಕಾಕ್ ನಿಮ್ಗೆ ಜಿಲ್ಲಾ ಆಗಿದ್ದ ಆದ್ರ ನೀವು ಒಂದು ತಾಸಿನ ಕೆಲಸ ಮುಗಿಸೋದು ಮತ್ತೆ ನಿಮ್ಮ ಹೊಲ್ದಾಗಿರ್ತೀರಿ. ನೀವು ರೈತರು ಇವತ್ತು ಎಲ್ಲರೂ ಕಿತ್ತು ಹೇಳ್ಬೇಕು, ನಾಗರಿಕರು ಹೇಳ್ಬೇಕು, ಪ್ರತಿಯೊಬ್ಬರಿಗೂ ಅನುಕೂಲ ಐತಿ. ಅದಕ್ಕಾಗಿ ನಮ್ಮ ಗೋಕಾಕ್ ನಾಡಿನ ಸಮಸ್ತ ಜನತೆ ಇವತ್ತು ಒಕ್ಕರದಿಂದ ಎದ್ದು ಹೋರಾಟಕ್ಕೆ ಅಣಿಯಾಗಬೇಕಾಗಿ ಕಳಕಳಿ ವಿನಂತಿ ಮಾಡ್ಕೊತಾ, ನಿಮ್ಮ ಜೊತೆಗೆ ಸದಾ ಈ ಹೋರಾಟದೊಳಗ ನಾನು ಮುಂಚಿನೊಳಗೆ ಇರ್ತೀನಿ. ಪೂಜ್ಯರ ಆಶೀರ್ವಾದ ಯಾವತ್ತೂ ನಮ್ಮ ಮ್ಯಾಗ ಇರ್ತೈತಿ, ನಾವು ನಿಮ್ ಜೊತೆ ಮುಂದಿರ್ತೀವಿ. ಅದಕ್ಕಾಗಿ ಎಲ್ಲಾ ಜನತೆ ಹೋರಾಟಕ್ಕೆ ಒಮ್ಮತದಿಂದ ಕೈಗೂಡ್ರಿ, ಇದನ್ನ ಯಶಸ್ವಿ ಮಾಡೋಣ. ಜಿಲ್ಲಾ ಆಗುವವರೆಗೆ ನಾವು ಬಿಡುದು ಬೇಡ ಅಂತೇಳಿ ನನ್ನ ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಶ್ರೀರಾಮ್. ಭಾರತ್ ಮಾತಾ ಕಿ.
ಎರಡು ಶಬ್ದ ಮಾತಾಡ್ತಾನೋ ಅದಕ್ಕೊಂದ್ ಸ್ವಲ್ಪ ಅಜ್ಜಾರ ಅಪ್ಪಣೆ ಬೇಕಾಗ್ತೈತಿ. ಯಾಕಂತಂದ್ರ ನಾ ಇದ್ದಕ್ಕಿದ್ದಾಗ ಮಾತು ಬರವ, ಇದ್ದಕ್ಕಿದ್ದಾಗ ಮಲ್ಕೊಳ್ಳವ, ಇದ್ದಕ್ಕಿದ್ದಾಗ ಹೇಳವ. ನನ್ನ ಇದು ಹೋರಾಟ ಹಿರಿಯರು ಕಲಿಸಿದಂತ ಇದು ಮಾತು ನೋಡ್ರಿ. CS Naik ಸಾಹೇಬರು ML ಇದ್ರು, ಹಗಲೆಲ್ಲ ಹಗಲೆಲ್ಲ ಓಡೋಡಿ ಹೊಂಟ್ರಿ ಅವ್ರ ಜಿಲ್ಲೆ ಸಲುವಾಗಿ. ಒಂದ್ಸಲ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಅಂತಲೇ ಕರ್ಕೊಂಡು ಬಂದು ಕುಣಿಸಿ, ನೀವು ರಾಜೀನಾಮೆ ಕೊಡಬೇಕು, ಇಲ್ಲರ ನಮ್ಮ ಜಿಲ್ಲೆಯ ಆಗುವವರೆಗೆ ನೀವು ನಮ್ಮ ಕೂಡ ಧರಣಿ ಕೊಡ್ಬೇಕು ಅನ್ನೋಂಥ ಮಾತ ಜಗ್ಗಿ ಕೈ ಹಿಡಿದು ಕೈ ಜಯಿಸಿ ಕುಡಿಸಿದಂತ ಎಲ್ಲ ನಮ್ಮ ಗೋಕಾಕದ ಎಲ್ಲ ಹಿರಿಯರು, ಹೋರಾಟಗಾರರು ಎಲ್ಲರೂ ಕುಡಿಸಿದ್ರು ಅವರಿಗೆ. ಆ ಪ್ರಕಾರ ಅವರು ಜಿಲ್ಲೆ ಸಲುವಾಗಿ ಬಹಳ ಪ್ರಯತ್ನ ಮಾಡಿ ಜಿಲ್ಲೆ ಒಂದೇ ಉದಯ ಟಿವಿ ಒಂದೇ ಇತ್ರ ಅವಾಗ. ಅದು ಬಾರ್ ಅಸೋಸಿಯೇಷನ್ದಾಗ ಕೂತ್ ಕೇಳಿದ್ರು, ಗೋಕಾಕ್ ಜಿಲ್ಲೆ ಆಗಿದ್ದದು ಘೋಷಣೆ ಆಗಿತ್ತಪ್ಪ, ಆಗಿತ್ತಿಲ್ರಿ? ಅದಕ್ಕೆ ಯಾಕೆ ಕೂಡಿತಂದ್ರೆ ಬೇರೆ ಬೇರೆ ಕಾರಣ ಇರ್ತಾರ ಅಲ್ಲ, ಅದು ನಿಜವಾದ ಕಾರಣ ಎಲ್ಲ ನನಗೂ ಗುರ್ತೈತೆ. ನಾನು ಹೆಬ್ಬಟ್ಟು ಮನುಷ್ಯ ಇದ್ರು ನನಗೂ ಗುರ್ತೈತೆ. ಅದಕ್ಕ ಅದು ಅಂತ ಕೆಲಸ ಮಾಡಬಾರ್ದ. ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಜನ ಕೆಲಸ ಮಾಡ್ಯಾರ, ಅದನ್ನ ಪಾಪ ನಮಗೆ ಅನ್ಯಾಯ ಮಾಡ್ಯಾರ ಅವ್ರ. ಅದ ಸಂದರ್ಭದಲ್ಲಿ ಅವ್ರ ಹೆಸರು ಕೂಡ ನಿಮ್ಮ ಮುಂದೆ ಎಲ್ಲ ಮುಂದೆ ಪ್ರಸ್ತಾವ ಇಡ್ತೈತೆ. ಅದು ಹೆಂಗ್ ಮಾಡ್ಯಾರ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ಬೇಡ, ಅದಕ್ಕೆ ಅಜ್ಜಾರ ಮನೆ ಕೊಟ್ಟಾಗ ಹೇಳ್ತಾನೆ, ಏನು ಹೇಳಂಗಿಲ್ಲ ಬರ್ದ, ಯಾಕಂದ್ರೆ ಹಂಗ ಹೇಳ್ತಿದ್ರು. ಇದು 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 ಇಷ್ಟೆಲ್ಲ ಮಂದಿ ಬರ್ಬೇಕಾದ್ರೆ ಅದು ಬಹಳ ಮಂದಿ ಬಹಳ ಶ್ರಮ ಐತಿ ಪಾಪ. ಇದ್ರೊಳಗೆ ನಮ್ಮ ಅಜ್ಜವ್ರಗ ಜರ್ಕರ್ತ ನಾವೆಲ್ಲರೂ ಕೂಡಿ ಕೇಸಿಂದ ಅಜ್ಜ ಅವರಿಗೆ ನಾವೆಲ್ಲರ ಫುಲ್ ಹೆಗಲಿ ಹೆಗಲಿ ಹಚ್ಕೊಟ್ರ, ಅಜ್ಜರಿಗೆ ನಾವು ಬೆಂಬಲ ಕೊಟ್ರ, ಅಶೋಕಣ್ಣ ಪೂಜಾರಿ ನಾವೆಲ್ಲರೂ ಬೆಂಬಲ ಕೊಟ್ರ, ನಾವು ಇದಕ್ಕ ಜಿಲ್ಲಾ ನಕ್ಕಿ 100% ಆಗ್ತೈತಿ ಅನ್ನೋದಂತ ನಾನು ನಿಮಗೆ ಹೇಳಿ ಬರೆಸ್ಕೊಡ್ತೇನೆ ನಾನು. ಯಾಕಂದ್ರೆ ಎಲ್ಲಿ ನೋವು ಐತಂದ್ರೆ ಅಲ್ಲಿ ಔಷಧ ಹಚ್ಚಬೇಕಲ್ಲ ಅದನ್ನ. ಎಲ್ಲಿ ನೋವು ಐತಂದ್ರೆ ಅಲ್ಲಿ ಔಷಧ ಹಚ್ಚಿದಾಗ ನೋವು ಕಡಿಮೆ ಆಗುದು. ಕಾಲಾಗ ನೋಡಿದ್ರೆ ಬೆನ್ನ ಹಾಕಿದ್ರೆ ನೋವು ಕಡಿಮೆ ಆಗುದಿಲ್ಲ. ಆದ ಕಾರಣಕ್ಕ ತಾವೆಲ್ಲರೂ ಈಗ ಹೆಂಗ ಕುಡಿದ್ರಲ್ಲ ಶಾಂತದಿಂದ ಎಲ್ಲಾರು ಕುಡಿದ್ರು. ಯಾರೋ ಒಬ್ಬ ಹೇಳಿ ಹೆಸರು ಯಾವ್ದು ಒಬ್ಬ ಸಿಂಗ್ ಅಂತ ಯಾರೋ ಅಣ್ಣ ಹೇಳಕತ್ತಾರ. ಯಾರು ಅಂತ ನಮ್ಮ ಸದಾನಂದ ಹೇಳಿದ್ ಯಾರು ಹೆಸರು ಅವರು? ಆನಂದ್ ಸಿಂಗ್ ಅವರ ನಮಗೆ ಸಚಿವ ಸ್ಥಾನ ಬೇಡ, ಏನ್ ಬೇಡ, ನಮಗೆ ಜಿಲ್ಲೆ ಬೇಕಂತ. ವಿಜಯನಗರ ಅಂತ ನೋಡ್ರಪ್ಪ, ಏನ್ರಪ್ಪ ವಿಜಯನಗರದಾಗ ನಮ್ಗೆ ಏನ್ ಯಾವ ಪದವಿ ಬೇಡ, ಏನ್ ಹುದ್ದೆ ಬೇಡ, ಏನ್ ಬೇಡ, ನಮ್ಮ MLA ಆಗಿರ ಹೋಗ್ರಿ, ಆದ್ರೆ ನಮ್ ಜಿಲ್ಲೆ ಮಾಡ್ತಂತ ನಾವು. ಅವನ ಕಡೆ ಗರ್ಸೈತೆ, ಅವನ ಕಡೆ. ಅವನ ಕಡೆ ಗರ್ಸೈತೆ, ಅವನ ಕಡೆ ಗರ್ಸೈತೆ, ಅದಕ್ಕ ಜಿಲ್ಲೆ ಆಗೈತಿ. ನಮ್ಮದ ಕಡೆ ಗರ್ಸಿತ್ತ, ಶೇಷ ನಾಯಕದ ಸಾವಿರ ಇದ್ದಾಗ ಗಡಸಿತ್ತು, ಆಗಿತ್ತು, ಜಿಲ್ಲೆ ಆಗಿತ್ತ. ಯಾಕಂತಂದ್ರ ಒಬ್ಬ ಮನುಷ್ಯ, ಸಾಮಾನ್ಯ ಜನ, ಒಬ್ಬ ಸಾಮಾನ್ಯ MLA ಈ ಜಿಲ್ಲೆದೊಳಗ ಒಬ್ಬ ದೊಡ್ಡ ಒಂದು ಇದರ ಒಂದು ಮುಖಂಡವಾಗಿ ಬೆಳಿಬಾರ್ದು ಅನ್ನೋ ಉದ್ದೇಶದಿಂದ ಅವನ ಕೈ ಅವನ ಕಾಲು ಜಗ್ಗದರು ನಮ್ಮ ಇಡೀ ಗೋಕಾಕ ಹೋಗಿದ್ದಾರೆ ಅಂತ ಹೇಳಿ ಕೇಸಿಂದ ನಾನು ಎರಡು ಮಾತು ಹೇಳ್ತೇನೆ. ಈ ಸಲ ಇನ್ನೊಮ್ಮೆ ಹಿಂಗೆ ಆಗಬಾರ್ದು ಅಂತ ಉದ್ದೇಶ ಹೇಳಿ ಕೇಸಿಂದ ನಾನು ಎರಡು ಮಾತು ಮುಗಿಸಿ. ನಮಸ್ಕಾರ.